ಮೇಲೂ ಇದೆ, ಕೆಳಗೂ ಇದೆ, ಎಡಕ್ಕೂ ಇದೆ, ಬಲಕ್ಕೂ ಇದೆ, ಗೋಡೆ ಒಳಗೂ ಇದೆ, ಗೋಡೆ ಹೊರಗೂ ಇದೆ, ದೇಹದ ಹೊರಗೂ ಇದೆ, ದೇಹದ ಒಳಗೂ ಇದೆ, ಭೂಮಿಯ ಒಳಗೂ ಇದೆ, ಭೂಮಿಯ ಹೊರಗೂ ಇದೆ. ಅಪ್ಪ, ಜಸ್ಟ್ ಥಿಂಕ್ ಮಾಡಿ, ಪ್ರಕೃತಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನನಗೆ ಈ ಪ್ರಕೃತಿ ತಾಣಗಳಿಗೆ ಹೋದರೆ, ಆ ನೇಚರ್ ಪ್ಲೇಸಸ್ಗಳಿಗೆ ಹೋದರೆ ನಾನು ಪೂರ್ತಿ ಮರ್ತು ಹೋಗ್ಬಿಡ್ತೀನಿ. ಆ್ಯಂಡ್ ನಂಗೆ ಒಬ್ಬಳೇ ಹೋಗೋಕ್ಕೆ ಇಷ್ಟ, ಬಟ್ ಏನು ಮಾಡಲಿ, ಯಾರಾದರೂ ಇದ್ದೇ ಇರ್ತಾರೆ. ರೀಸೆಂಟ್ ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಂಥ ಪುಸ್ತಕ ಕಲಿಸದೆ ಕಲಿಸುವ 24 ಗುರುಗಳು, ಅವಧೂತರು ಹೇಳಿದ ಪ್ರಕೃತಿ ಪಾಠ. ಈ ಪುಸ್ತಕದಿಂದ ನಮ್ಮ ಮುಂದಿನ ಒಂದು ಗುರು ಯಾರು ಅಂತ ಅಂದರೆ, ಭೂಮಿ ವಾಯು ಬಗ್ಗೆ ತಿಳ್ಕೊಂಡಿದ್ವಿ ನಾವು. ಈಗ ನಾವು ತಿಳ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ ಆಕಾಶದ ಬಗ್ಗೆ. ಓಕೆ, ಸೊ ಆಕಾಶ ತತ್ವ ಅಂತ ಇದೆ. ಸೊ ಅವಧೂತರು ಹೀಗೆ ಗಾಳಿ ಬಗ್ಗೆ, ಭೂಮಿ ಬಗ್ಗೆ ಯೋಚನೆ ಮಾಡ್ತಾ ಹೋಗಬೇಕಾದ್ರೆ ಅವ್ರು ಹಾಗೆ ಮೇಲ್ ನೋಡಿದ್ರಂತೆ, ಆಕಾಶ ಅವ್ರಿಗೆ ಕಾಣಿಸ್ತಂತೆ. ಆಗ ಅಲ್ಲಿ ನಿಂತುಬಿಟ್ಟು ಆಕಾಶದಿಂದ ಏನು ಕಲಿಬೋದು ಅಂತ ಹೇಳಿ ಕಲಿಯೋಕ್ಕೆ ಶುರು ಮಾಡಿದ್ರಂತೆ. ಏನದು ಅಂತ ಅಂದರೆ, ಆಕಾಶದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಎಲ್ಲ ಕಡೆ ಇರೋದು ಆಕಾಶ. ಆಕಾಶ ಬರೀ ಮೇಲಲ್ಲ, ಆಕಾಶ ಅಂದರೆ ಅವಕಾಶ, ಆಕಾಶ ಅಂದರೆ ಆಪರ್ಚುನಿಟಿ. ಅಂದರೆ ನಮಗೆ ಅವಕಾಶಗಳು ಅಬಂಡೆಂಟ್ ಆಗಿದೆ, ಸಿಕ್ಕಾಪಟ್ಟೆ ಇದೆ ನಮಗೆ ಅವಕಾಶಗಳು. ಮೇಲೂ ಇದೆ, ಕೆಳಗೂ ಇದೆ, ಎಡಕ್ಕೂ ಇದೆ, ಬಲಕ್ಕೂ ಇದೆ, ಗೋಡೆ ಒಳಗೂ ಇದೆ, ಗೋಡೆ ಹೊರಗೂ ಇದೆ, ದೇಹದ ಹೊರಗೂ ಇದೆ, ದೇಹದ ಒಳಗೂ ಇದೆ, ಭೂಮಿಯ ಒಳಗೂ ಇದೆ, ಭೂಮಿಯ ಹೊರಗೂ ಇದೆ ಆಕಾಶ. ನೀವು ನೋಡಿ, ಆಕಾಶಕ್ಕೆ ಎಂಡಿಲ್ಲ, ಗೋಡೆ ಇಲ್ಲ ಅದಕ್ಕೆ. ಓಕೆ, ನಾವು ಗೋಡೆ ಒಳಗಿದ್ರೂ ಕಾಣುತ್ತೆ, ನಾವು ಗೋಡೆ ಹೊರಗೋದ್ರೂ ಕಾಣುತ್ತೆ. ಸೊ ಆಕಾಶ ಅನ್ನೋದು ಎಲ್ಲ ಕಡೆ ಇರುವಂಥದ್ದು. ಹಾಗೆ ನಾನು ಸ್ಕೂಲಲ್ಲಿ ಓದಬೇಕಾದ್ರೆ ನಿಮಗೆ ಗೊತ್ತಿರುತ್ತೆ, ಯಾರಾದರೂ ಸ್ಕೌಟ್ ಆ್ಯಂಡ್ ಗೈಡ್ಸಿಗೆ ಸೇರಿದರೆ ಗೊತ್ತಿರುತ್ತೆ. ನಾನು ಸ್ಕೌಟ್ ಆ್ಯಂಡ್ ಗೈಡ್ಸ್ ಅಲ್ಲಿ ಇದ್ದೆ ಸ್ಕೂಲಲ್ಲಿದ್ದಾಗ. ರಾಜ್ಯ ಪುರಸ್ಕಾರ ಎಕ್ಸಾಮ್ ಬರೆದಿದ್ದೆ, ಅದು ಪಾಸಾಗಿದ್ದೆ ಕೂಡ. ಸೊ ನನಗೆ ಅಲ್ಲಿ ಆಕಾಶದ ಬಗ್ಗೆ ಸೆಷನ್ ಮಾಡಿದರು, ಯಾಕೆ ಗೈಡ್ಸ್ ಡ್ರೆಸ್ಸು ಬ್ಲೂ ಇರುತ್ತೆ ಅಂತ. ಅವಾಗೆಲ್ಲ ಸ್ಕೂಲ್ ಮಕ್ಕಳುಗಳ ಯೂನಿಫಾರ್ಮ್ ಕೂಡ ಬ್ಲೂ ಇತ್ತು. ಇವಾಗ ಬಿಡಿ ಎಲ್ಲ ಕಲರ್ ಕಲರ್ ಬಂದಿದೆ, ಬಟ್ ಅವಾಗ ಬ್ಲೂ ಇತ್ತು. ಬ್ಲೂನ ಯಾಕೆ ಹಾಕ್ತಾ ಇದ್ದಿದ್ದು, ಸ್ಕೈ ಬ್ಲೂ ಯಾಕೆ ಹಾಕ್ತಾ ಇದ್ದಿದ್ದು ಅಂದರೆ, ಅಬಂಡೆನ್ಸ್ ಆಗಿ ಹೇಗೆ ಆಕಾಶಕ್ಕೆ ಕೊನೆ ಇಲ್ವೋ ಹಾಗೆ ನಿಮ್ಮ ಜ್ಞಾನಕ್ಕೆ ಕೊನೆ ಇಲ್ಲ ಅನ್ನೋದನ್ನು ಸಿಂಬಾಲಿಕ್ ಆಗಿ ಬ್ಲೂ ಕಲರ್ ಬಟ್ಟೆಯನ್ನು ಬಳಸ್ತಾ ಇದ್ದಿದ್ದು. ಇದು ನಾನು ಸ್ಕೌಟ್ ಆ್ಯಂಡ್ ಗೈಡ್ಸಲ್ಲಿದ್ದಾಗ ಗೈಡ್ಸಲ್ಲಿ ಬ್ಲೂ ಕಲರ್ ಯಾಕೆ ಅಂದಾಗ ಇದನ್ನು ಹೇಳಿದರು, ಈ ಬಣ್ಣನೇ ಯಾಕೆ ಹಾಕ್ತೀವಿ ಅಂತ ನಮ್ಗೆ ಎಕ್ಸಾಮಲ್ಲಿ ಇತ್ತು. ಅವಾಗ ನಾನು ಬರ್ಕೊಂಡ್ಮೇಲೆ ನಾನು ಅವಾಗ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದೆ, ಎಷ್ಟೊಂದು ಸ್ಕೂಲ್ ಬಟ್ಟೆಗಳು ಬ್ಲೂನೇ ಇರುತ್ತೆ. ಇವಾಗ ಚೇಂಜ್ ಆಗಿದೆ, ಬಟ್ ಬ್ಲೂ ಇರಬೇಕು ಆ್ಯಕ್ಚುಲಿ. ನೀವು ನೋಡಿ, ಈ ಗೌರ್ಮೆಂಟ್ ಸ್ಕೂಲ್ ಬಟ್ಟೆಗಳೆಲ್ಲ ಬ್ಲೂನೇ ಇದ್ದಿದ್ದು, ಈಗ ಅದು ಚೇಂಜ್ ಆಗಿದೆ ಅನಿಸುತ್ತೆ. ಸೊ ಅಂದರೆ ಬ್ಲೂ ಅನ್ನೋದು ಆಕಾಶದ ಥರ, ಆಕಾಶದ ಕಲರ್ ಇಂಡಿಕೇಟ್ ಮಾಡುತ್ತೆ ನೀಲಿ ಅನ್ನೋದು. ಸೊ ಆಕಾಶ ಎಷ್ಟು ಇರುತ್ತೋ ಕೊನೆ ಇಲ್ವೋ ಹಾಗೆ ನಿಮ್ಮ ಜ್ಞಾನಕ್ಕೆ, ನಿಮ್ಮ ಅವಕಾಶಗಳಿಗೂ ಕೊನೆ ಇಲ್ಲ. ನೀವು ಎಷ್ಟು ಬದುಕಬೇಕು ಅಂದ್ಕೊಳ್ತೀರಾ, ಎಷ್ಟು ಸಂಪಾದನೆ ಮಾಡ್ಬೇಕು ಅನ್ಕೊತೀರಾ, ಅಷ್ಟು ವಿಶಾಲವಾಗಿದೆ ನಿಮ್ಮ ಜೀವನ ಅನ್ನೋದನ್ನು ಅರ್ಥ ಮಾಡ್ಸೋಕ್ಕೋಸ್ಕರ ಆಕಾಶ ನಮಗೆ ಇರೋದು ಅನ್ನೋದನ್ನು ನಾವು ಕಲಿಬೇಕಾಗಿದೆ. ಅದಕ್ಕೆ ಕಲರ್ ಕೂಡ ಆಕಾಶದಿಂದ ಯೂಸ್ ಮಾಡ್ತಾ ಇದ್ದಿದ್ದು. ಓಕೆ, ಹಾಗಾಗಿ ಇಂತಹ ಆಕಾಶದಲ್ಲಿ ಎಲ್ಲನೂ ಇದೆ. ಅಂದರೆ ಅವಕಾಶವು ಎಲ್ಲವೂ, ಅಂದರೆ ಆಕಾಶದಲ್ಲಿ ಎಲ್ಲದಕ್ಕೂ ಸ್ಥಾನ ಇದೆ, ಎಲ್ಲನೂ ಇದೆ. ಅದರಲ್ಲಿ ನಕ್ಷತ್ರಗಳಿದೆ, ಭೂಮಂಡಲ ಇದೆ, ಆಮೇಲೆ ಏನು ಈಗ ಭೂಮಿ ಆಕಾಶದ ಒಳಗೆ ಇದೆ. ನಮ್ಮ ಮೇಲ್ಗಡೆ ಚಾವಣಿ ಅಂತೀವಲ್ಲ, ಅದು ಆಕಾಶನೇ ಅಲ್ವಾ? ಸೊ ಫೈನಲಿ ಆಕಾಶದ ಕೆಳಗಡೆನೇ ಭೂಮಿ ಇದೆ, ಅಂದರೆ ಆಕಾಶದ ಒಳಗಡೆನೇ ಭೂಮಿ ಇದೆ ಅಂತ ಅರ್ಥ. ಸೊ ಆಕಾಶದಲ್ಲಿ ನಕ್ಷತ್ರಗಳು ಇದೆ, ಸೌರಮಂಡಲ ಎಲ್ಲನೂ ಇದೆ. ಮಳೆ ಬರುತ್ತೆ, ಆ ಮಳೆ ಕೆಳಗಡೆ ಭೂಮಿಗೆ ಬೀಳುತ್ತೆ, ಅಲ್ಲಿಂದ ಧಾನ್ಯಗಳಿಗೆ ಅದು ಆಗತ್ತೆ. ಆ್ಯಂಡ್ ನದಿ ನೀರುಗಳು ಸಿಗತ್ತೆ. ನಮ್ಗೆ ಇವತ್ತು ಕುಡಿಯೋಕ್ಕೆ ನೀರು ಸಿಗ್ತಾ ಇರೋದು ಭೂಮಿಯಿಂದ ಅಂತ ನಾವು ಹೇಳ್ತಾ ಇದ್ದೀವಿ. ಬಟ್ ಆಕಾಶದಿಂದ ಬಂದಂಥ ನೀರು ಭೂಮಿಯೊಳಗೆ ಹೋಗಿ ಅಲ್ಲಿಂದ ನಮಗೆ ಸಿಗ್ತಾ ಇರೋದು ಅಲ್ವಾ? ಮತ್ತು ಇಲ್ಲಿಂದ ಬೇಸಿಗೆ ಟೈಮ್ ಅಥವಾ ಬಿಸಿಲಲ್ಲಿ ಏನು ಆವಿಯಾಗಿ ಹೋಗುವಂಥ ನೀರು ಮತ್ತೆ ಮೋಡಗಳಾಗಿ, ಮತ್ತೆ ಮಳೆಗಳಾಗಿ, ಮತ್ತೆ ವಾಪಸ್ ನಮಗೆ ಬರುತ್ತೆ. ಯಪ್ಪ, ಜಸ್ಟ್ ಥಿಂಕ್ ಮಾಡಿ, ಪ್ರಕೃತಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನನಗೆ ಈ ಪ್ರಕೃತಿ ತಾಣಗಳಿಗೆ ಹೋದರೆ, ಆ ನೇಚರ್ ಪ್ಲೇಸಸ್ಗಳಿಗೆ ಹೋದರೆ ನಾನು ಪೂರ್ತಿ ಮರ್ತು ಹೋಗ್ಬಿಡ್ತೀನಿ. ಆ್ಯಂಡ್ ನಂಗೆ ಒಬ್ಬಳೇ ಹೋಗೋಕ್ಕೆ ಇಷ್ಟ, ಬಟ್ ಏನು ಮಾಡಲಿ, ಯಾರಾದರೂ ಇದ್ದೇ ಇರ್ತಾರೆ. ರೀಸೆಂಟಾಗಿ ನಾನು ಒಂದು ಸ್ಪಿರಿಚುವಲ್ ರಿಲೇಟೆಡೇ ಎಲ್ಲೋ ಹೋಗಿದ್ದೆ. ಸೊ ಅಲ್ಲಿ ಹೋದರೆ ನಾನು ನನ್ನನ್ನು ಮರ್ತು ಹೋಗ್ತೀನಿ. ಬಟ್ ಏನಾಗುತ್ತೆ ಅಂದರೆ, ನನ್ನ ಕರ್ಕೊಂಡೋಗಿ ನನ್ನ ಕರ್ಕೊಂಡೋಗಿ ಅನ್ನೋ ಅಂತ ಅನಿಸ್ತಾ ಇರುತ್ತೆ, because enjoy ಮಾಡಬೇಕಂತ. ನೀವು ಸುಮ್ಮನೆ ಯೋಚನೆ ಮಾಡಿ, ನಿಮ್ಗೆ ಎಂಥ ಕಾಯಿಲೆ ಇರಲಿ, ನಿಮ್ಗೆ ಎಷ್ಟೇ ಸುಸ್ತಾಗಿರಲಿ, ಎಷ್ಟೇ ಟಯರ್ಡ್ ಆಗಿರಲಿ, ಈ ಪ್ರಕೃತಿಯ ಆಚೆ ಹೋಗ್ಬಿಟ್ಟು ಸುಮ್ಮನೆ ನಿಂತ್ಕೊಳ್ಳಿ. ಈ ಕಾಡುಗಳು ಅಥವಾ ನಿಮ್ಮ ಊರುಗಳಲ್ಲಿ ಅಲ್ಲಿ ಏನೂ ಸಿಕ್ಕಿಲ್ವಾ, ನೋ ಪ್ರಾಬ್ಲಮ್, ಟೆರೆಸ್ ಮೇಲೆ ಹೋಗ್ಬಿಟ್ಟು ಸುಮ್ಮನೆ ಆಕಾಶನ ನೋಡ್ತಾ ಕೂತ್ಕೊಳ್ಳಿ ನೀವು ಸುಮ್ಮನೆ.
ಎಷ್ಟು ಬ್ಯೂಟಿಫುಲ್ ರಿಲ್ಯಾಕ್ಸೇಷನ್ ಆಗುತ್ತೆ ಗೊತ್ತಾ? ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಭೂಮಿಗೆ ಹೇಗೆ ನಮಸ್ಕಾರ ಮಾಡ್ತೀವೋ ಹಾಗೆ ಫಸ್ಟು ಬಂದು ಕಿಟಕಿ ಓಪನ್ ಮಾಡಿ ಅಥವಾ ಬಾಗಿಲು ಓಪನ್ ಮಾಡಿ ಆಕಾಶನ ನೋಡಬೇಕು. ಆಕಾಶ ಎಷ್ಟು ವಿಶಾಲವಾಗಿದೆಯೋ ನನ್ನ ಜೀವನದಲ್ಲಿ ಅವಕಾಶಗಳು ಅಷ್ಟೇ ವಿಶಾಲವಾಗಿದೆ ಅಂತ ನಾವು ಅಫರ್ಮೇಷನ್ ಮಾಡ್ಕೊಬೇಕು. ಆಕಾಶ ತತ್ವ ನಮ್ಮಲ್ಲಿ ಸೃಷ್ಟಿಯಾದಾಗ ನಮಗೆ ವಿಶಾಲ ಮನೋಭಾವನೆ ಬರುತ್ತೆ. ಆಕಾಶ ಹೇಗೆ ವಿಶಾಲವಾಗಿದೆಯೋ ನಮ್ಮ ಒಂದು ಭಾವನೆ ವಿಸ್ತಾರವಾಗುತ್ತೆ, ಬ್ರಾಡ್ ಥಿಂಕಿಂಗ್ ಕ್ರಿಯೇಟ್ ಆಗುತ್ತೆ. ಸರಿ ತಪ್ಪು ಮೇಲು ಕೀಳು ಏನೂ ಇರೋದಿಲ್ಲ. ಆಕಾಶ ಹೆಂಗಿದೆಯೋ ಹಾಗೆ ನಾವು ಅಷ್ಟು ಅಬಂಡೆನ್ಸ್ ಆಗಿ ಡೆವಲಪ್ ಆಗ್ಬೋದು. ಹಾಗಾಗಿ ಇಲ್ಲಿ ನಾವು ಆಕಾಶದಲ್ಲಿ ನಡೆಯೋದನ್ನೆಲ್ಲ ನಾವು ಕಲಿಬೋದಾಗಿದೆ. ಎಷ್ಟು ಇದನ್ನು ಅವರು ಹೇಳಿದ್ದಾರೆ ಅಂದರೆ, ಅವಕಾಶ, ಆಕಾಶ ಅಂದ್ರೇ ಅವಕಾಶ ನಿಮ್ಮ ಜೀವನದಲ್ಲಿ ಅಂತ ಹೇಳಿ. ಸೊ ನಾವು ಕೂಡ ನೋಡಿ, ಭೂಕಂಪನ ಅಂತ ಕೇಳಿದ್ದೀವಿ, ಭೂಮಿ ಬಿರುಕು ಬಿಟ್ಟಿದ್ದು ನೋಡಿದ್ದೀವಿ, ಆಕಾಶ ಬಿರುಕು ಬಿಟ್ಟಿದ್ದು ನೋಡಿದ್ದೀವ? ಮಿಂಚು ಬಂದು ಹೋಗುತ್ತೆ, ಗುಡುಗು ಬರುತ್ತೆ ಅಂತ ತಿಳಿಸೋಕೆ ಮಿಂಚು ಒಂದ್ಸಲ ಬೆಳಕು ಬಂದು ಹೋಗುತ್ತೆ. ಆಕಾಶದಲ್ಲಿ ಬೆಳಕು ಇದೆ, ಕತ್ಲು ಇದೆ, ಗಾಳಿನೂ ಇದೆ, ನೀರೂ ಇದೆ ಅಲ್ವಾ? ಎಲ್ಲವೂ ಇದೆ ಆಕಾಶದಲ್ಲಿ. ಅಂದರೆ ನಮ್ಮ ಜೀವನದಲ್ಲೂ ಎಲ್ಲನೂ ಇದೆ, ಸಮೃದ್ಧಿಯಿಂದ ತುಂಬಿದೆ. ಹೇಗೆ ಆಕಾಶ ಬೇಕಾದಾಗ ಮಳೆ ಕೊಡುತ್ತೆ, ಬೇಡವಾದಾಗ ಸ್ಟಾಪ್ ಮಾಡುತ್ತೆ, ಹೇಗೆ ಅದು ಮೋಡಗಳನ್ನ ಕಟ್ಟಿಟ್ಕೊಂಡಿರುತ್ತೆ. ಓಕೆ, ಮಳೆಗಾಲದಲ್ಲಿ ಅದನ್ನು ಕೆಳಗಡೆ ಕಳಿಸುತ್ತೆ, ಬೇಸಿಗೆ ಕಾಲದಲ್ಲಿ ನೀರನ್ನ ತಗೊಳ್ಳುತ್ತೆ. ಇದನ್ನು ಯಾರಾದರೂ ಹೇಳ್ಕೊಡ್ತಾ ಇದ್ದಾರಾ? ಯಾರಾದರೂ ಸೈಂಟಿಸ್ಟು, ನಾನು ಡಾಕ್ಟ್ರು, ನಾನು ಸೈಂಟಿಸ್ಟು, ಸೈನ್ಸೇ ಗ್ರೇಟ್ ಅನ್ನೋರಿಗೆ ಇವೆಲ್ಲ ಒಂದು ಕ್ವೆಶನ್ ಹಾಕ್ಕೋಬೇಕು ನಾವು. ಪ್ರಕೃತಿಯ ಮುಂದೆ ಯಾವ ಸೈನ್ಸು ಇಲ್ಲ. ಸೈನ್ಸ್ ನಮಗೆ ಕಂಡಿಡಿತಾ ಇರೋದು ನಾವು. ಆದರೆ ಭಗವಂತನ ಮುಂದೆ, ಪ್ರಕೃತಿಯ ಮುಂದೆ, ಬ್ರಹ್ಮಾಂಡದ ಮುಂದೆ ನಾವೆಲ್ಲ ಏನು ಜ್ಞಾನಿಗಳು, ತಿಳ್ಕೊಂಡಿರೋರು ಅಂತ ಬದುಕ್ತಾ ಇದ್ದರೆ ಅದು ನಮ್ಮ ಭ್ರಮೆ. ಓಕೆ, ಸೊ ಪ್ರಕೃತಿ ಮುಂದೆ ನಾವು ಯಾವಾಗಲೂ ಸರೆಂಡರ್ ಆಗಿರಬೇಕು. ಪ್ರಕೃತಿ ಎಲ್ಲವೂ ಕೊಡ್ತಾ ಇದೆ, ಅದು ಇಂಥದ್ದು ಕೊಡ್ತಾ ಇಲ್ಲ ಅನ್ನೋದು ಇಲ್ಲ. ಹಾಗಾಗಿ ಅಹಂಕಾರ ನಮಗೆ ಪಡೋಕ್ಕೆ ಏನೂ ಇಲ್ಲ ಇಲ್ಲಿ. ಎಷ್ಟು ಬ್ಯೂಟಿಫುಲ್ಲಾಗಿ ಯಾವ ಬಾಸು ಇಲ್ಲ ಪ್ರಕೃತಿಗೆ, ಯಾರು ಟೈಮ್ ಹೇಳ್ಕೊ ಈ ಟೈಮ್ಗೆ ಈ ಕೆಲಸ ಮಾಡಬೇಕು ಅಂತ. ಬಟ್ ನಾವೆಲ್ಲ ಹೇಗೆ, ನಮ್ಗೆ ಯಾರಾದರೂ ಇರಬೇಕು ಬಾಸು, ಅವಾಗ ಸರಿಯಾಗಿ ಕೆಲಸ ಮಾಡ್ತೀವಿ, ಇಲ್ಲಾಂದರೆ ಸರಿಯಾಗಿ ಕೆಲಸ ಮಾಡಲ್ಲ. ಎಲ್ಲದಕ್ಕೂ ನಂದು ಅನ್ನೋ ಒಂದು ಚೌಕಟ್ಟು ಹಾಕ್ಕೊಂಡಿರ್ತೀವಿ, ಆದರೆ ಪ್ರಕೃತಿಗೆ ಅದು ಯಾವುದೂ ಇಲ್ಲ. ಈ ಪ್ರಕೃತಿಯಲ್ಲಿರುವಂತಹ ತತ್ವಗಳನ್ನು, ಗುರುಗಳನ್ನು ನಾವು ಸ್ವೀಕರಿಸಿದ್ರೆ ನಮ್ಮ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ಈಗ ಆಕಾಶದಿಂದ ನಮ್ಮ ಆಲೋಚನೆಗಳು ಆಕಾಶದಂತೆ ನಮ್ಮ ಆಲೋಚನೆಗಳು ವಿಸ್ತಾರವಾಗಿರಬೇಕು. ಹಾಗೆ ನನ್ನ ಜೀವನದಲ್ಲಿ ಬಹಳಷ್ಟು ಅವಕಾಶಗಳಿದೆ ಅನ್ನೋದನ್ನು ನಾನು ನಂಬಬೇಕು. ಆಕಾಶವು ಎಲ್ಲವನ್ನೂ ಹೇಗೆ ಹೊತ್ಕೊಂಡಿರುತ್ತೋ ನಮ್ಮ ಜೀವನದಲ್ಲೂ ಎಲ್ಲವೂ ಇದೆ. ಸೊ ಯಾವ್ಯಾವ ಟೈಮಲ್ಲಿ ಏನೇನು ಬೇಕೋ ಅದನ್ನು ಬಳಸ್ಕೊಳ್ಳುವಂತಹ ಗುಣ ನಮ್ಮಲ್ಲಿರಬೇಕು. ಆಕಾಶ ತತ್ವ ನಮ್ಮಲ್ಲಿ ಇದ್ದಾಗ ನಾವು ಬ್ರಾಡಾಗಿ ಥಿಂಕ್ ಮಾಡ್ತೀವಿ, ಚಿಕ್ಕ ಚಿಕ್ಕ ವಿಚಾರಕ್ಕೆ ಬೇಜಾರೇ ಆಗಲ್ಲ. ಭೂಕಂಪನ ಕೇಳಿದ್ದೀವಿ, ಆಕಾಶ ಕಂಪನ ಕೇಳಿಲ್ಲ. ಹಾಗಾಗಿ ಆಕಾಶದ ಥರ ವಿಸ್ತಾರವಾಗಿರಿ. ಬೇಜಾರಾದಾಗ ಸುಮ್ಮನೆ ಆಕಾಶನ ನೋಡಿಬಿಟ್ಟು ಉಸಿರು ವಾಯುನ ತಗೊಳ್ಳಿ, ಭೂಮಿ ಮೇಲೆ ಮಲ್ಕೊಂಡು ಆಕಾಶನ ನೋಡ್ತಾ ಉಸಿರನ್ನ ತಗೊಳ್ಳಿ.
ಎಷ್ಟು ಬೇಗ ಹೀಲಿಂಗ್ ಪ್ರೊಸೆಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಆಕಾಶ ತತ್ವನ ಡೆವಲಪ್ ಮಾಡ್ಕೊಳ್ಳಿ. ಆಕಾಶ ನಮ್ಮ ಮೂರನೇ ಗುರು. Thank you.